ಅಲ್ಲ, ಇನ್ನೂ ಬರಲಿಲ್ಲಲ್ಲ ಇವರು. ಎಷ್ಟಂತ ಕಾಯೋದು ಇವ್ರಿಗೆ? ಹೊತ್ತಾಯ್ತು, ಮಧ್ಯಾಹ್ನ ಊಟದ ಹೊತ್ತಿಗೆ ಬರೋಕ್ಕಾಗಲ್ವ ಇವ್ರಿಗೆ? ದಾರಿ ಕಾಯ್ತಿರ್ತಾಳೆ ಇಲ್ಲಿ ಮನ್ಯಾಗ ಮುದುಕಿನದು ಗೊತ್ತಾಗಲ್ಲ. ಮುಂದ್ಕೂತು ಬಂದು ನೋಡಿ ಬರ್ತಾರಂತೇಳಿ ಇನ್ನೂ ಬರತ್ತಿಲ್ಲಲ್ಲ. ಏನಾತಪ್ಪ, ವಯಸ್ಸು ಬೇರೆ ಆಗೈತಿ, ನಮ್ಮನ್ನ ಬಿಟ್ರೆ ನಮಗೆ ಯಾರಿಲ್ಲ. ಅವ್ನು ನಾನು ನನಗವ.
ಬಾರವ್ವ ತಂಗಿ, ನಿನ್ನ ಹೆಸರು ಏನಂದೆ ಗೊತ್ತಾಗ್ಲಿಲ್ವ, ಬಾ.
ಅಯ್ಯವ್ವ ಬಂದ್ರೆ ಹೋಜೀವ ಬಾಯಿ ಬಂದಂಗಾತ. ಇವ್ರು ಬರಲಿಲ್ಲ ಅಂದ್ರೆ ನಂಗೆ ಚಿಂತೆ ಹೆಚ್ಚಾಕೈತಿ. ಹ್ಞೂ ಅಲ್ಲ, ಹಿಂಬಾಲಿ ಯಾರೋ ಹುಡುಗಿನ ಕರ್ಕೊಂಬಂದಾರ. ಯಾರೀಕಿ? ಈಕಿ ಮಕ್ಕ ಪರಿಚಯ ಎಂದೂ ಇಲ್ಲ ನಮ್ಗೆ. ಯಾವ ಊರಪ್ಪ ಈಕಿದು?
ಬಸವ, ಇಲ್ಯಾಕೆ ಬಿಸ್ಲಾಗ ನಿಂತಿ? ಒಳಗೆ ಹೋಗ್ಬೇಕಲ್ಲ.
ಇಲ್ರಿ, ನಿಮ್ಮ ದಾರಿನ ಕಾಯ್ಕೊಂಡು ನಿಂತೀನಿ, ಬರ್ತಾರೆ ಬರ್ತಾರೆ ಬರ್ತಾರೆ, ನೀ ಇನ್ನೂ ಬರಲೇ ಇಲ್ಲ. ತಲೆ ಕೆಟ್ಟು ಹೊರಗೆ ಬಂದು ನೋಡಾಕ ಬಂದ ಬಿಟ್ರಿ. ಯಾರು ಈಕಿ ಹುಡುಗಿ?
ಹೇಳ್ತಾರಂತ, ಒಳಗೆ ಹೋಗಿ ಮಾತಾಡೋಣ. ಆ ಹುಡುಗಿನ ಒಳಗೆ ಕರ್ಕೊಂಬರ್ತೀನಿ. ಆಕಿ ಒಳಗೆ ಮನೆಗೆ ಒಳಗೆ ಬರಕ್ಕೆ ಅಂಜಾಕತ್ತಾಳ. ಒಳಗೆ ಕರಿ ಕರಿ ಬರ್ತಾಳೆ. ನಾನು ಕೈ ಕಾಲು ತಕ್ಕೊತಿರ್ತೀನಿ, ಕರಿ ಹುಡುಗಿನ.
ಹಾಂ, ಏ ತಂಗಿ ಬಾರವ್ವ, ಅಲ್ಯಾಕೆ ನಿಂತಿ, ಬಾ ಒಳಗೆ. ಹಾಂ ಅಮ್ಮ, ಬಂದೆ. ಯಾಕವ್ವ ಮುಖ ಸಪ್ಪಗ ಮಾಡಿ, ಏನಾತು? ಯಾರು ನೀನು? ಅದು ಅದು ಇರಲಿ, ಒಳಗೆ ಬಾ. ಹಾಂ, ಒಳಗೆ ಕರ್ಕೊಂಡು ಬಾ ಅಂದಾರವರು, ಒಳಗೆ ಬಾ. ಹ್ಞೂ ಕುಂಡ್ರ ಬಾ ತಂಗಿ. ನೀರು ಕೊಡ್ಲೇನ ಕುಡಿಯಾಕ? ನೀರು ಬೇಡ, ನಾನು ಹೊಲದಲ್ಲೇ ಕುಡ್ದೆ, ಅವ್ರ ಅಜ್ಜಾರು ನೀರು ಕೊಟ್ರು. ಹ್ಞೂ ಅದು ನನ್ನ ಹೆಸರು ಜ್ಯೋತಿ ಅಂಥೇಳಿ, ನಂದು ಊರು ಬೆಂಗಳೂರು. ನಾನು ಓದಕ್ಕಂತ ಅಲ್ಲೇ ಇದ್ದೆ, ಅಪ್ಪ ಅಮ್ಮನ ಜೊತೆನೇ ಬೆಂಗಳೂರಲ್ಲಿದ್ದೆ. ಅದು ಅದು ನನಗೆ ಅದು
ನೋಡು ತಂಗಿ, ನಿನಗೆ ಹೇಳೋ ಇಷ್ಟ ಆಯ್ತಂದ್ರೆ ಹೇಳು, ಇಲ್ಲ ನಂಗೆ ಹೇಳಕ್ಕೆ ಇಷ್ಟ ಇಲ್ಲ, ನಾನು ಸ್ವಲ್ಪ ದಿನ ನಿಮ್ಮ ಮನ್ಯಾಗ ಇರ್ತೀನಿ ಅಂದ್ರೆ ಇರ್ಬೋದು. ನಾವು ಇಬ್ಬರು ಒಂಟಿ ಜೀವಗಳು, ನಾನು ನನಗೆ ಆಕಿ, ಆಕಿಗೆ ನಾನು, ನಮ್ಮ ಜೀವಗಳು ನಮಗೆ ನಮ್ಗೆ ಬಡ್ದಾಡ್ತಿರ್ತೈತಿ. ನಮಗೂ ಮಾತಾಡೋಕೆ ಕಾತಾಡೋಕೆ ಇಲ್ಲೂ ಯಾರಿಲ್ಲವ. ನಾವು ಇಲ್ಲಿ ಹೊಲ್ದಾಗ ಜೀತಕ್ಕದೀವಿ. ಈಕಿನೂ ಆಟ ಸಣ್ಣ ಪುಟ್ಟ ಅದು ಇದು ಹೊಲ್ದಾಗ ಕೆಲಸ ಮಾಡ್ತಾಳೆ. ಆಕಿಗೆ ನೀಗಿದಟ್ಟ ಮತ್ತು ನನಗೆ ನೀಗಿದಟ್ಟ ನಾ ಮಾಡ್ತೀನಿ. ಹಿಂಗೆ ಮಾಡ್ಕೊತ ನಮ್ಮ ಜೀವನ ಸಾಗಿಸ್ಕೊತ ಹೊಂಟೀವಿ. ನಮ್ಮ ಮಗಳು ಹೇಳಿದ್ನಲ್ಲ, ಹೇಳ್ದೆ ಕೇಳ್ದೆ ಓಡಿ ಹೋದ್ಲು ಒಂದು ಹೆಣ್ಮಗಳು ಇದ್ಲು ಅಂತೇಳಿ. ಅದಕ್ಕೆ ತಂದೆ ತಾಯಿಗೆ ಮೋಸ ಮಾಡಬಾರ್ದವ್ವ. ತಂದೆ ತಾಯಿ ಮರಗ ಮಕ್ಳಿಗೆ ಹತ್ತಲೆ ಬಿಡೋದಿಲ್ಲ. ತಾಯಿ ತಂದೆ ಎಷ್ಟು ಮರ್ಗಿರ್ತಾರಲ್ಲ, ಅದು ಮಕ್ಳಿಗೆ ಇಟ್ಟೇ ಇರ್ತಾನೆ ದೇವ್ರು. ಅದಕ್ಕೆ ಅವು ಮತ್ತು ಗಂಡನ ಮನೆ ಬಿಟ್ಟು ಬೀದಿ ಬೀದಿ ಅಲ್ಲಿದಾನ. ಅದು ನಿನ್ನ ಕತ್ತಾಗ ತಾಳಿ ಬೇರೆ ಐತಿ, ಮತ್ತು ನೀನೇನು ಮದ್ವೆ ಆಗಿದೀವ, ಏನು ಗಂಡನ ಮನೆ ಬಿಟ್ಟು ಬಂದ್ಯಾ, ಹಾಂ, ಅಥವಾ ಏನು ನಿಮ್ಮ ತವ್ರ ಮನೆಗಿಂದ ಬಂದು ಏನಂತ?
ಅದು ನೋಡಿ, ನನಗೀಗ ಏನು ಹೇಳೋಕೆ ಇಷ್ಟ ಇಲ್ಲ. ಸ್ವಲ್ಪ ದಿನ ನಾನು ನಿಮ್ಮ ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಡಿ, ಪುಣ್ಯ ಬರ್ತೈತಿ. ನಾ ಟೈಮ್ ಬಂದಾಗ ಹೇಳ್ತೀನಿ, ಭಾಳ ಬಲವಂತ ಮಾಡಬೇಡಿ. ನನ್ನಿಂದ ನಿಮಗೇನು ತೊಂದರೆ ಆಗೋದಿಲ್ಲ. ನಾನು ಒಳ್ಳೆ ರೀತಿ ಫ್ಯಾಮ್ಲಿಯಿಂದ ಬಂದ ಹೆಣ್ಮಗಳೇ. ನನ್ನ ತಾಯಿನೂ ಭಾಳ ಒಳ್ಳೆ ರೀತಿಯಿಂದ ಫ್ಯಾಮ್ಲಿಯಿಂದ ಅದಾರ. ತಂದೆ ತಾಯಿ ದೊಡ್ಡ ಕೋಟ್ಯಾಧೀಶ್ವರ ನಾವು. ಆದರೆ ನನಗೊಂದು ಮೋಸ ಆಗಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಪ್ಲೀಸ್ ನನ್ನನ್ನು ಇಲ್ಲಿ ಒಂದು 4 ದಿನ ಇರೋಕ್ಕೆ ಅವಕಾಶ ಮಾಡಿಕೊಡಿ. ನಿಮಗೆ ನನ್ನಿಂದ ಯಾವ ರೀತಿ ತೊಂದರೆನೂ ಆಗೋದಿಲ್ಲ.
ಆಯ್ತವ, ನಮಗೂ ಯಾರು ಇರಕ್ಕಿಲ್ಲ, ಒಬ್ಬಂಟಿಗೆ ಯಾರು ಬಾಳಿ. ಅದಕ್ಕೆ ನೀ ಇರ್ತಾನಂದೆಲ್ಲ ಸಾಕು ಬಿಡು, ಅಷ್ಟು ಸಾಕು. ನೋಡು, ಇದು ನಮ್ಮ ಮನೆ ಇಷ್ಟ ಐತವ. ನೀವು ದೊಡ್ಡ ಶ್ರೀಮಂತರನ್ನಾಕತ್ತರಿ, ನಮ್ಮ ಅಟ್ಟ ಬಡವ್ರ. ಅಷ್ಟ ರಾಗಿ ಮುದ್ದೆ, ಹಾಂ, ಅಕ್ಕಿ ಗಂಜಿ, ರವದ ಗಂಜಿ, ಅಟ್ಟ ರೇಷನ್ ಅಕ್ಕಿ ಅನ್ನ ಉಣ್ತೀವಿ ನಾವು. ಹಂಗೆ ಅಂತ ಇಂಥ ಕೊಂಡಕ್ಕಿ ತಂದು ತಿನ್ನಂಗಿಲ್ಲ. ಮತ್ತು ರೊಟ್ಟಿ ಪಟ್ಟಿ ಮಾಡಂಗಿಲ್ಲವ ತುಟ್ಟಿದ. ಚಹಾ ಪುಡಿ ಮತ್ತು ಸಕ್ಕರೆ ಚಹಾ ಮಾಡಂಗಿಲ್ಲ ನಾವು, ಬೆಲ್ಲದ ಚಹಾ ಮಾಡ್ತೀವಿ. ನಮ್ಗೆ ಎಷ್ಟು ನಿಗತ್ತಲ್ಲವ ಅಷ್ಟರ ದುಡ್ಕೊಂತ ಮಾಡ್ಕೊತ ಹೊಂಟೀವಿ. ವಾರದಾಗ ಒಂದು ದಿನ ಮುದ್ದೆ, ಒಂದು ತಿಂಗ್ಳದಾಗ 2 ದಿನ ರೊಟ್ಟಿ, ಇದು ಬಿಟ್ರೆ ವರ್ಷಕ್ಕೆ ಒಂದು ಸಲ ಇಡ್ಲಿ ದೋಸೆ ಹಿಂಗೆ. ಅದು ಸಾವ್ಕಾರದು ಬಂದಿದ್ರಂದ್ರೆ ಕೊಟ್ಟು ಹೋಕಾರ. ಇಡ್ಲಿ ದೋಸೆನ ನಾವು ಅಂತೂ ಮಾಡೋದೇ ಇಲ್ಲವ. ಯಾಕಂದ್ರೆ ನಾವು ಬಡವ್ರ, ಇದ್ದಟ್ರಾಗ ಕಾಲು ಚಾಚಬೇಕಲ್ಲ. ಅದು ಬಿಟ್ಟು ನಮ್ಗೆ ಭಾಳ ಬೇಕಂತಂದ್ರೆ ಹೊಂಟು ಅಂದ್ರೆ ಮುಂದೆಲ್ಲ ಇದಾಕ್ಕೈತಿ. ಅದಕ್ಕೆ ನಮ್ದು ಎಷ್ಟು ಸಂಸಾರ ಐತಿ ಅಷ್ಟು ತೂಗಿಸ್ಕೊಂಡು ಹೊಂಟೇವಿ. ಆದ್ರೆ ನನ್ನ ಮಗಳು ಹೇಳ್ದೆ ಕೇಳ್ದೆ ಯಾವಂದೋ ಜೊತೆ ಓಡಿ ಹೋದ್ಲು. ಆದ್ರೆ ಈ ಹೊಲದಾನು ಓನರ್ ಅದಾರಲ್ಲ, ಭಾಳ ಚಲೋ ಅದಾರ. ಮತ್ತು ಅವ್ರಿಗೂ ಹೆಣ್ಮಕ್ಳು ಅದಾವ. ಒಂದು ಹೆಣ್ಮಗಳು ಐತೆ ಅನ್ನತ್ತಿದ್ರು ಅವರು. ಅವ್ರ ಹೆಂಡ್ತಿನೂ ಹೊಟ್ಟೆಲಿ ಅದಾಳಂತ. ಹೌದಾ? ಈ ಹೊಲ್ದಾನ ಓನರು ಎಲ್ಲಿರ್ತಾರ? ಬಸವ ಅವ್ವ ನಿಂದ್ರ, ಹೊಲಕ್ಕೆ ಕೆಲ್ಸಕ್ಕೆ ಬರೋರು ಆಳುಗಳು ಬಂದ್ರ ಅಂತ ಅನ್ಸುತ್ತೆ. ನಾನು ಒಂದು ಸ್ವಲ್ಪ ಹೋಗಿ ಮಾತಾಡಿ ಬರ್ತೀನಿ, ನೀನು ಸ್ವಲ್ಪ ಹೊತ್ತು ಇಲ್ಲೇ ಕುಂದ್ರವ್ವ. ಬಾರ ಚಿನ್ನವ್ವ, ಬಂದ್ರನ ಹೊಲಕ್ಕೆ? ಎಷ್ಟು ಮಂದಿ ಬಂದಾರ ಆಳುಗಳು? ಯವ್ವ, 8 ಮಂದಿ ಬಂದ ನೋಡು. ನಾವು ಮುಂಜಾನಿಂದ ಸಂಚಾರ ಮಾಡ್ತಾವ, ನಮ್ಮದು ಎಷ್ಟು ಆಕತ್ ನೋಡಷ್ಟು ನಾವು ಇಷ್ಟಂತ ಲೆಕ್ಕ ಹಿಡಿದು ಮಾಡ್ತೀವಿ. ನಮ್ಮ ಪಗಾರ ನಮ್ಗೆ ಸಂಜೆ ಕೊಟ್ಟು ಕಳಿಸ್ಬಿಡುವ. ಅಲ್ಲ, ನೀವು ಹೊಲದ ಓನರ್ ಅಂದ್ರಲ್ಲ, ಯಾರು?
ಅಲ್ಲ, ಅವ್ರ ಹೆಸರು ಏನೋ ನಂಗೆ ಅಟ್ ಬಾಯಿಗೆ ಬರುದಿಲ್ವ, ನನಗೂ ಗೊತ್ತಿಲ್ಲ. ಇರ್ಲಿ ಬಿಡು, ಅವ್ರ ಬಗ್ಗೆ ನಿಂಗೆ ಯಾಕೆ? ನೀ ಮನ್ಯಾಗ ಇದ್ದಿಲ್ಲ, ಆರಾಮಿರು. ಇಲ್ಲಿ ಯಾರು ಬರೋರಿಲ್ಲ ಹೋಗೋರಿಲ್ಲ ಏನು.
ಹ್ಞೂ.
ನೋಡುವ, ಹಿಂಗೆ ಒಳಗೆ ಹೋಗು, ಒಂದು ಕ್ವಾನ್ ಐತಿ. ಆ ಕ್ವಾನ್ಯಾಗ ನೀ ಅಲ್ಲೇ ಮಲ್ಕೋ. ಹ್ಞೂ, ಅಮ್ಮನ ಜೊತೆ ನೀ ಅಲ್ಲೇ ಮಲ್ಕೋ. ನಾನು ಇಲ್ಲೇ ಈ ಕುಂದ್ರೋದು ಇದೈತಲ್ಲ ಇಲ್ಲಿ, ಇಲ್ಲೇ ಮಕ್ಕೋತೇನೆ.
ಹ್ಞೂ, ನಾನೇ ಏನಾದರೂ ಅಡುಗೆ ಮಾಡಲ?
ಹ್ಞೂ, ಅಟ್ಟಟ್ಟು ನೋಡುವ, ನಮ್ಮ ಮನ್ಯಾಗ ದಾಮ್ ದುಮ್ಲಿ ಎಣ್ಣೆ ಹಾಕಂಗಿಲ್ಲ. ಪಾವು ಕಿಲೋ ಎಣ್ಣೆ ವಾರಂತ ವಾರ ಆಗ್ಬೇಕು. ಇಟ್ಟೀಟ ಎಣ್ಣೆ ಹಾಕಿ ಇಟ್ಟ ಒಂದು ಉಳ್ಳಾಗಡ್ಡಿ ಅರ್ಧ ಹೆಂಚ್ತೇವೆ ನಾವು. ಒಂದು ಉಳ್ಳಾಗಡ್ಡ್ಯಾಗ ಅರ್ಧ ಮುಂಜಾನೆ, ಅರ್ಧ ಸಂಜಿಕ. ಅರ್ಧ ಟೊಮೆಟೊ ಹಂದಾಗ ಅರ್ಧ, ಒಂದು ಟೊಮೆಟೊ ಹಂದಾಗ ಅರ್ಧ ಟೊಮೆಟೊ ಹಣ್ಣು ಹರಿಯಾಗ ಅರ್ಧ ಟೊಮೆಟೊ ಹಣ್ಣು ಸಂಜಿಕ. ಒಂದು ಬೆಳ್ಳುಳ್ಳಿ ಗಡ್ಡ್ಯಾಗ 3 ದಿನ ಮಾಡ್ತೇವೆ. ನೀನು ನೋಡ್ಕೊಂಡು ಮಾಡುವ ತಂಗಿ.
ಹೌದಾ? ನನಗೆ ಹಂಗಾದ್ರೆ ಮಾಡೋಕ್ಕೆ ಬರಲ್ಲ. ನಾನು ಹೊರಗಿನ ಬಾಂಡೆ ಕಸ ಪರಸಿ ಒಗ್ಯಾನ ಮಾಡ್ಕೋತೇನೆ.
ಮತ್ತು ನಿಂಗೆ ಹೇಳ್ತಾನವ, ನಾವು ಅರ್ಧ ಕಿಲೋ ಸಾಬೂನು ಪುಡಿ ಒಂದು ತಿಂಗ್ಳು ಮಾಡ್ತೀವಿ. ಒಂದು ಸ್ವಲ್ಪ ಸ್ವಲ್ಪ ನೋವು ನೋವು ಸಾಬೂನು ಪುಡಿಯಾಗ ಎದ್ದಿ ಕುಸಿಕಿ ಪಟ ಪಟ ಬಡ್ದು ತಿಕ್ತೀವಿ. ಮತ್ತು ಬಾಂಡೆಕ ಒಂದು ನೌಲು ಸಾಬೂನು ಪುಡಿ ಉದುರಿಸಿ ಬೂದಿ ಉದುರಿಸಿರ್ತೀವಿ. ಬೂದಿ ಹಾಕಿ ಬಾಂಡೆ ತಿಕ್ತೀವಿ. ಹಂಗೆ ನಾವು ಇದನ್ನು ಮಾಡಲ್ಲ. ಮತ್ತು ಮನೆಗೆ ಒಂದು ಶಾಂಪೂ ಪ್ಯಾಕೆಟ್ ₹1 ತಂದಿರ್ತೇವಲ್ಲ, ಅದನ್ನು ಒಂದು 8 ದಿನ ಮಾಡ್ತೇವೆ, ಒಟ್ಟೊಟ್ಟ ಹಾಕಿ ನೀರು ಹಾಕಿ ಒರ್ಸಾಕ.
ಅಯ್ಯೋ ದೇವ್ರಿ, ಇಷ್ಟು ಜಿಪ್ಪನ್ತನ ಮಾಡ್ತೀರಾ ನೀವು? ಯಾಕೆ ಇಲ್ಲಿ ನಿಮ್ಗೆ ಹೊಲ್ದಾಗ ಚೀಟಿ ಕಿಟ್ಟು ಅವರು ರೊಕ್ಕ ಕೊಡಲ್ಲ?
ಮನೆ ಕೊಟ್ಟಾರ, ಉಡಾಕ ಬಟ್ಟೆ ಬರಿ, ಅಡ್ಗೆ ಮಾಡ್ಕೊಳಕ್ಕೆ ಬಾಂಡೆ, ಇವೆಲ್ಲ ಸಾಮಾನುಗಳೆಲ್ಲ ಅವ್ರು ಕೊಟ್ಟಿದ್ದನ. ಅವರು ಪುಣ್ಯವಂತರು, ಎಲ್ಲ ಕೊಟ್ಟು ನಮ್ಮ ಪಗಾರ ಕೊಟ್ಟು ನಮ್ಗೆ ನಮ್ಮ ಇಷ್ಟ ಅಂತ ನಮ್ಮ LIC ತುಂಬಾಕತ್ತಾರ. ನಾಳೆ ನಮ್ಮ ಜೀವನಕ್ಕೆ ಏನೂ ತೊಂದರೆ ಆಗಬಾರ್ದು ಅಂತ, ನಾಳೆ ವಯಸ್ಸಾದ ಜೀವಕ್ಕೆ ಆ LICಯಿಂದ ಜೀವನ ತುಂಬಬೇಕಂತ. ಅಂಥದ್ರಾಗ ಅವ್ರು ಕೊಡಾಕತ್ತಾರಂತೆ ನಾವು ದಾಮ್ ದುಮ್ಲೆ ತಿಂದು ಹಾಳು ಮಾಡಿಬಿಟ್ಟು ಅಂದ್ರೆ ಮುಂದೆ ಕಟ್ನಿಟ್ ಪರಿಸ್ಥಿತಿಯಾಗ ಕೈ ಚೆಲ್ಲಿ ಕುಂದ್ರಬಾರ್ದಲ್ಲ. ಅದಕ್ಕೆ ನಾನು ನನ್ನ ಹೆಂಡತಿ ನಮ್ಮ ಜೀವನಕ್ಕೆ ನಾಳೆ ಕಷ್ಟ ಅಂತ ಹಾಸಿಗೆ ಹಿಡ್ದಾಗ ಬೇಕಲ್ಲವ, ಒಂದು ಸ್ವಲ್ಪ ರೊಕ್ಕ ಕೊಟ್ರೆ ಯಾರ ಬಂದು ಮಾಡಿ ಹೊಕ್ಕಾರ, ಮಕ್ಕಳಂತೂ ಇಲ್ಲ ಅದಕ್ಕೆ.
ನಾನು ಯಾರಂತ ಗೊತ್ತಾತಲ್ರಿ, ಪುಟ್ಟಕ್ಕನ ಮಗಳ ಜ್ಯೋತಿ. ಇಲ್ಲಿ ಬಂದು ನಾನು ಎಲ್ಲಿ ಮನೆ ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಹೋದೆ. ತವ್ರ ಮನೇಲಿ ತಾಯಿ ಇಟ್ಕೊಳ್ಳೋದಕ್ಕೆ ನಾನು ಬೀದಿಲಿ ಅಲ್ಕೊಂತ ಬರುವಾಗ ಈ ಅಜ್ಜ ಅಜ್ಜಿ ಸಿಕ್ಕರು. ಅಮ್ಮನ ಹೆಸರು ಬಸವ್ವ, ಅಜ್ಜನ ಹೆಸರು ಬಂದು ಹಂಗೆ ಏನೋ ಒಂದು ಅಜ್ಜ ಅಂತ ಕರಿತಿರ್ತೀವಿ. ಹೆಸರು ಏನು ಇಟ್ಟಿಲ್ಲ, ಹೆಸರು ಕರೆಯೋ ಸಂದರ್ಭ ಬಂದಾಗ ನೋಡೋಣಂತ. ಅದಕ್ಕೆ ನಾನು ಇದಕ್ಕೆ ಕತೆ ಒಳಗೆ ಇಲ್ಲಿ ತೋರ್ಸಾಕತ್ತೀನಿ. ಮುಂದೆ ಹೆಂಗೆ ಬರ್ತೈತೆ ಕತೆ ಚಂದ ಐತಿ, ನೋಡ್ಕೊಂತ ಹೋಗ್ರಿ. ಮಗಳೇ ಗಂಗಾ, ನಿಮ್ಮ ಅತ್ತೆ ಆಗಲಿ ನಿಮ್ಮ ಮಾವ ಆಗಲಿ ಒಂದು ದಿನ ನಿನ್ನ ನೋಡಕ್ ಬಂದಿಲ್ಲಲ್ಲ. ಅಮ್ಮ ಬರ್ದಿದ್ರೆ ಬರಲೇ ಇಲ್ಲ ಬಿಡಮ್ಮ. ಅಲ್ಲ, ಇಲ್ಲಿ ಬಂದಾದರೂ ಏನು ಮಾಡ್ತಾರೆ ಅವ್ರು ಬಂದು ಇಲ್ಲಿ ಮಾಡುವಂಥದ್ರೆ ಏನೈತೆ? ನಮ್ಮ ಯಜಮಾನ್ರಂತೂ ದುಬೈ ಒಳಗಿದ್ದಾರೆ. ಸೊ ಮತ್ತು ಇಲ್ಲಿ ಅವ್ರು ಬರೋದು ಎದಕ್ಕೆ ಬೇಕು? ನೀವಂತೂ ಆಫೀಸ್ಗೆ ಹೋಗಿರ್ತೀರಾ, ಇವತ್ತೇನೋ ಸಂಡೇ ಅಂತ ಮನೇಲಿದ್ದೀರಾ, ಇಲ್ಲಾಂದರೆ ಡೈಲಿ ಆಫೀಸ್ಗೆ ಹೋಗ್ತೀರ ತಾನೆ. ನನಗೊಬ್ಬಳೇ ಇದ್ದಿದ್ದು ಬೋರ್ ಆಗತ್ತಂತ ನಾನು ಬರೀ ರೆಸ್ಟೇ ಮಾಡ್ತೀನಿ ಅಂತಿದ್ರಲ್ಲಿ ಅವ್ರು ಬಂದರೆ ಅವ್ರಿಗೆ ಚಹಾ ಅದು ಇದು ಯಾರು ಮಾಡ್ತಾರಮ್ಮ? ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ? ಅದಕ್ಕೆ ಕೆಲಸದವಳಮ್ಮ ಅಂತೂ ಬೆಳಗ್ಗೆನೇ ಹೋಗ್ಬಿಟ್ಟಿರ್ತಾಳೆ. ಇದೆಲ್ಲ ಎದಕ್ಕೆ ಬೇಕು?
ಹಂಗೆ ಹೆಂಗಾಗುತ್ತೆ ಮಗಳೇ? ಅಲ್ಲ, ಅತ್ತಿ ಮಾವ ಅಂದಮೇಲೆ ಅವ್ರ ಜವಾಬ್ದಾರಿ ಅಂತ ಇರುತ್ತಲ್ಲ. ನೀನು ಬಂದು ಇಷ್ಟು ದಿನ ಆಯಿತು, 3-4 ತಿಂಗಳಾಗಕ್ಕೆ ಬಂತು. ಅಲ್ಲ, ಒಂದು ಸಲ ಬಂದು ನೋಡ್ಕೊಂಡು ಹೋಗ್ಬೇಕಂತ ಅನಿಸ್ವತ್ತ ಅವ್ರಿಗೆ ಬೀಗ್ರೆ?
ಮಾವ ಅತ್ತಿ, ನೆನೆದವ್ರ ಮನದಲ್ಲಿ ಅಂತ ನೀವೇ ಬಂದ್ರಲ್ಲ. ಹಾನವ, ನನ್ನ ಸೊಸಿಯ, ನನ್ನ ಸೊಸಿ ಮುದ್ದ, ಆರಾಮದೇನವ? ಆ ಅತ್ತಿ ಆರಾಮದೇನಿ, ಬರ್ರಿ ಬರ್ರಿ ಕೊಂಡ್ರಿ, ಬರ್ರಿ ಬೀಗ್ರ, ನಾವು ಈ ಕಡೆ ಕುಂಡಿರ್ತೇವೆ ಬರ್ರಿ. ಹೆಂಗದ್ಯಾ ನನ್ನ ಮುದ್ದಿನ ಸೊಸಿಯ? ನೀ ಇಲ್ಲಂತ ಒಂದು ನಿಮಿಷ ಇರೋಕ್ಕಾಗೋತವ ನನಗಲ್ಲಿ. ಅಲ್ಲ, ನೀ ಬಂದಾಗಿಂದ ನೀನು ಹತ್ಕೊಂಡ್ಬಿಟ್ಟಿದ್ನಿ, ನೀನು ಯಾವಾಗ ನೋಡ್ತಾನೋ ಅನ್ಕೊಂಡ್ಬಿಟ್ಟಿನಿ. ಇವ್ರು ಖಾಲಿ ಆಗತ್ತಿರ್ಕಿಲೇವ, ಭತ್ತ ಬಿತ್ತದು, ಒಕ್ಕೋದು, ಆ ಕಳೆ ತೆಗಿಯ, ಅತ್ತಿ ಕಡಿಯ, ಅದು ಇದು ಸುಡ್ಗಾಡ್ ಸಂತೆ ಇವ ಇವ್ರದ್ದು ಹನಗ್ಲು ಒಂದು ಎರಡು ನಾನು ಕರ್ಕೊಂಬರೋರು ಬೇಕಲ್ಲ. ನನಗೆ ಬರೋದು ಯಾರಿಗೆ ಗೊತ್ತಿದ್ದಿದ್ರೆ ನಾ ಯಾರನ್ನೂ ಕೇಳ್ತಿರ್ಕಿಲ್ಲ ನೋಡುವ. ಆಯ್ತು ಬಾಸ್ ಆಯ್ತು ಬಂದು ಬಿಡ್ತೀನಿ. ಇರ್ಲಿ ಬಿಡಿ ಅತ್ತಿ, ನಾ ಇವಾಗ ನೆನ್ಸಾತಿದ್ವಿ, ಅಮ್ಮನೂ ಕೇಳತ್ತಿದ್ರು, ಯಾಕೋ ಈಗ ಬಂದೇ ಇಲ್ಲಲ್ಲ ನೀನು ನೋಡಕ್ಕೆ, ಅವ್ರು ನೀನು ನೋಡ್ಬೇಕು ಅನ್ಸೈತಿ ಇಲ್ಲ ಅಂತ ಕೇಳತ್ತಿದ್ರು. ಅಷ್ಟ್ರಲ್ಲಿ ನೀವು ಬಂದ್ರಿ. ಯವ್ವ, ಎರಡು ಹೊತ್ತು ನೀನು ದಿನ 24 ತಾಸು ನೆನೆಸ್ಕೋದ್ರೆ ಎರಡು ಹೊತ್ತು ಊಟ ಇಳಿದಿಲ್ಲವ ನಮ್ಮ ಗಂಟ್ಲಾಗ. ಆದ್ರೆ ಏನು ಮಾಡೋದು, ನನಗೆ ಬೇರೆ ದಾರಿ ತಿಳಿದ, ಅದಕ್ಕೆ ನೀನು ನೋಡಿ ಹೋದ್ರತ್ ಇವತ್ತರ ಜೀವ ಹರಿಯಾತಿತ್ತ.
ಆಕೆ ಬೇರೆ ಏನೋ ಮಕ್ಕಳಾಗಲಿ ಮರಿ ಆಗಲಿ ಅಂತೇಳಿ ದೇವರಾದೇಂದ್ರ ಪೂಜೆ ಪುನಸ್ಕಾರ ಮಾಡಕತ್ತಾಳ. ಅವಾಗ ಲಘು ಎದ್ದಿದ್ಲಕ್ಕಿ. ಅದಕ್ಕೆ ಇದನ್ನ ಮಾಡಿದ್ಲು, ಎಣ್ಣೆ ಬದ್ನಿಕಾಯಿ ಚಪಾತಿ, ಆಮೇಲೆ ಏನೋ ಹಪ್ಪಳ ಅದು ಎಲ್ಲ ಕರ್ದಿದ್ಲವ. ಅದಕ್ಕೆ ಇನ್ನೊಂದೆರಡು ಸಿರಾ ಮಾಡಿಸ್ಕೊಂಡು ಇನ್ನೊಂದೆರಡು ರೊಟ್ಟಿ ಬಡಿಸ್ಕೊಂಡು ಡಬ್ಬಿ ಕಟ್ಕೊಂಡು ಬಂದೇನಿ. ಬರೋಕೆ ಅಲ್ಲಿ ನಿಮ್ಮ ಕೆಲಸದಾಳದಾರಲ್ಲ ಮ್ಯಾಲ ಅದಾರ ಹೋಗ್ರಿ ಅಂತೇಳಿ ಮ್ಯಾಲ ಕಳಿಸಿ ಅವರು ಚೀಲಾನೆಲ್ಲ ಇಸ್ಕೊಂಡು ಅಡುಗೆ ಮನೆಗೆ ಇಟ್ರು. ಅದಕ್ಕೆ ನಾನು ಮತ್ತು ನೀನು ನೋಡ್ರಿ ಆತಂತೆ ಬನ್ನಿ ಓಡಿ. ಮಾವಾರ ಆರಾಮದಿರಲ್ಲ? ಮನೆಗೆಲ್ಲ ಆರಾಮದಾರ್ರಿ?
ಹ್ಞೂನವ್ವ, ಎಲ್ಲ ಆರಾಮದಾರ. ನೀ ಆರಾಮದಿಲ್ಲ? ಮತ್ತು ಅಜಯ್ ಫೋನ್ ಮಾಡಿರ್ತಾನ, ಬಂದಿದ್ದನ?
ಇಲ್ಲ ಮಾವಾರ, ಅವ್ರು ಬರೋದಿಲ್ಲ. 3 ವರ್ಷ ಅಲ್ಲೇ ಇರ್ತಾರಲ್ಲ, 3 ವರ್ಷ ಆದಮೇಲೆ ಬರ್ತಾರೆ. ಮತ್ತೀಗ ನಂಗೆ ಡೆಲಿವರಿ ಆದಮೇಲೆ ಒಂದು ದಿನ ಲೀವ್ ತೊಗೊಂಡು ಬರ್ತೀನಿ ಅಂದಾರ. ವಿಡಿಯೋ ಕಾಲ್ ಮಾಡಿರ್ತಾರೆ, ವಿಡಿಯೋ ಕಾಲ್ ಮಾಡಿ ನೋಡ್ತಾರೆ, ಮಾತಾಡ್ತಾರೆ. ನನಗೆ ಡೆಲಿವರಿ ಆದಾಗ 2 ದಿನ ಬರ್ತೀನಿ ಅಂದಾರ ರಜೆ ತೊಗೊಂಡು. ಅದಷ್ಟೇ ಕೊಡ್ತಾರಂತ ರಜೆ, ವರ್ಷದಲ್ಲಿ 2 ದಿನ ಕೊಡ್ತಾರಂತ. ಅದಕ್ಕೆ ಅವರು ಈ ವರ್ಷ 2, ಮುಂದಿನ ವರ್ಷ 2, ಎರಡೆರಡು ವರ್ಷದಲ್ಲಿ ಎರಡೆರಡು ರಜೆ ಅಂತ ಇರುತ್ತಂತ ಅಷ್ಟೇ ಅಂತ. ಅದು ಬಿಟ್ಟರೆ ರಜೆ ಇರೋದಿಲ್ಲ ಅಂತ ಅವ್ರಿಗೆ. ಅದಕ್ಕೆ ಅದನ್ನು ಹಿಂಗೆ ಸಂಡೇ 4 ರಜೆ ಇರ್ತಾವಂತ ಅಂತ ವರ್ಷದಾಗ 4 ಸಂಡೇ ಅವನ್ನೇ ಎಲ್ಲ ಸೇರಿಸಿ ಒಂದು 6 ದಿನ ಬಂದು ಹೋಗ್ತೀನಿ ಅಂತ ಅನ್ನತ್ತಿದ್ರು. ಹಾಗಾಗಿ ಒಂದು 6 ದಿನ ಬಂದು ಹೋಗ್ತಾರೆ ಡೆಲಿವರಿ ಆದಮೇಲೆ. ಈಗೇನು ಬಂದಿಲ್ಲ. ವಿಡಿಯೋ ಕಾಲ್ ಮಾಡಿರ್ತಾರೆ, ಮಾತಾಡ್ತಾರೆ, ಅಪ್ಪ ಅಮ್ಮನ ಜೊತೆ ಮಾತಾಡ್ತಾರೆ, ನನ್ನ ಜೊತೆ ಮಾತಾಡ್ತಾರೆ, ನಿಮ್ಮನ್ನು ಕೇಳ್ತಿರ್ತಾರೆ, ಬಂದಿದ್ರ ಹೋದ್ರ, ನೀವೇನರ ಹೋಗಿದ್ರ ಬಂದಿರಾ ಅಂತ ಎಲ್ಲ ಕೇಳ್ತಿರ್ತಾರೆ. ನಾ ಏನು ಹೋಗಿಲ್ಲ ಮಾಡಿಲ್ಲ ಅಂತಿರ್ತೀನಿ. ಹೌದೇವ, ನಮ್ಮಂತೇಳಿ ಏನು ಫೋನು ಗುಂಟು ಆ ಥರ ಅಂತೇಳಿ ಇರ್ತೈತಿ. ಅದು ನೋಡ್ರ ಯಥಾರ ಇಟ್ಕೊಂಡು ಅದನ್ನು ಇದನ್ನು ಮಾಡ್ಕೊತ ಕೂತಿರ್ತೈತಿ. ಅವ ಅವ್ಗೆ ಹಚ್ಚಾವಲ್ಲ ಬಿಡಾವಲ್ಲ. ನನಗೆ ನೋಡ್ರಿ ನನ್ನ ಮಗನ ಜೊತೆ ಮಾತಾಡ್ಬೇಕಂತ ಜೀವ ಹರಿತೈತೆ. ಏನು ಮಾಡೋದೆ ಇವ? ಮಾತಾಡಂತ್ರ ನಿಂದ್ರತ್ತಿ, ಫೋನ್ ಹಚ್ತೇನೆ. ಆಫರಲ್ಲಿ ಕೊಡ್ತಾ ಇದ್ದೀನಿ ಸೀರೆನ, ಆಫರು ಡಿಸ್ಕೌಂಟಲ್ಲಿ ಕೊಡ್ತೀನಿ. ಯಾರಿಗೆ ಬೇಕೋ ಅವ್ರು ತೊಗೊಳ್ಳಿ. ಫೋಟೋ ಹಾಕ್ತೀನಿ, ಈ ಸೀರೆ ಇಷ್ಟು ರೊಕ್ಕಕ್ಕೆ ಇಷ್ಟು ಬರ್ತಾವ ಅಂತ ತೋರಿಸ್ತೇನೆ ನಿಮಗೆ. ಬೇಕು ಅಂದವ್ರು ಮಾತ್ರ ಕಾಲ್ ಮಾಡಿ, ಬೇಡ ಅಂದವರು ಸುಮ್ಮನೆ ಅನಗತ್ಯವಾಗಿ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ. ನಾನು ನಿಮಗೆ ಸೀರೆನ ಫೋಟೋ ಹಾಕ್ಬಿಟ್ಟು ಈ ಸೀರೆ ಇಷ್ಟು ರೊಕ್ಕಕ್ಕೆ ಇಷ್ಟು ಬರ್ತಾವಂತ ನಾನು ನಿಮಗೆ ಆಫರ್ ಕೊಡ್ತಾಯಿದ್ದೀನಿ, ದೀಪಾವಳಿ ಹಬ್ಬದ ಆಫರ್, ಓಕೆನಾ? ಬೇಕಂದವರು ಬೇಗ ಬೇಗ ಕಾಲ್ ಮಾಡಿ ಬೇಗ ಬೇಗ ಸೀರೆನ ತೊಗೊಳ್ಳಿ.
ಸ್ಟಾರ್ಟ್ ಮಾಡಿದಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಈ ಸೀರೆ ಬಂದ ಒಂದು ಸೀರೆ ರೇಟ 1280 ರೂಪಾಯಿ ಇರೋ ಸೀರೆನ ಎರಡು ಸೀರೆ ತೊಗೊಂಡ್ರೆ ನಿಮ್ಗೆ 2350 ರೂಪಾಯಿ ಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಇದು ಎರಡು ಸೀರೆ ಸೇರಿದ್ರೆ 2560 ರೂಪಾಯಿ ಆಗುತ್ತೆ ಇದ್ರ ಬೆಲೆ ಬಂದು. ನಾನು ನಿಮಗೆ 2350 ರೂಪಾಯಿ ಕೊಡ್ತಾ ಇದ್ದೀನಿ. 2D pattern ಒಳಗೆ ದೀಪಾವಳಿ ಬಂಪರ್ ಆಫರ್. ಈ ಕಡೆ ಬಾಗಿ ಇದ್ರೊಳಗೆ ಇಷ್ಟು ಕಲರ್ ಅವೈಲೇಬಲ್ ಇರ್ತಾವೆ. ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿನಲ್ಲ ಅಷ್ಟು ಕಲರ್ ಅವೈಲೇಬಲ್ ಇರ್ತಾವೆ. ಮತ್ತು ಇದು ನಿಮ್ಗೆ ಇಲ್ಲ ಏನು ತೋರ್ಸ ಬ್ರಾಕೆಟ್ ಸಾಡಿ ನೋಡ್ರಿ, ಎಷ್ಟು ಚಂದ ಐತಿ, ಎಷ್ಟು ಸೂಪರ್ ಆಗೈತೆ. ಈ ಸೀರೆ ಬಂದು ನಿಮಗೆ 1800 ರೂಪಾಯಿ. 1800 ರೂಪಾಯಿಗೆ ಎರಡು ಸೀರೆ ಸಿಗ್ತಾ ಇದಾವೆ. ಅಂದ್ರೆ ಒಂದು ಸೀರೆ ರೇಟು 1200 ರೂಪಾಯಿ, ಅಂದ್ರೆ 2400 ರೂಪಾಯಿ ಆಕೈತಿ. 1800 ರೂಪಾಯಿಗೆ ನಿಮ್ಗೆ ಎರಡು ಸೀರೆ ಸಿಗ್ತಾ ಇದಾವೆ. ಕಲರ್ ತೋರಿಸ್ತೀನಿ ಬಾಬಿ, ಕಲರ್ ನೋಡ್ಕೊಂಬಿಡ್ರಿ. ಇದ್ರೊಳಗೆ ಎರಡು ಸೀರೆ ತೊಗೊಂಡ್ರೆ ಮಾತ್ರ ಆಫರು, ಒಂದೊಂದು ಸೀರೆ ತೊಗೊಂಡ್ರೆ ಇಲ್ಲ. ಕಲರ್ ನೋಡ್ಕೊಂಬಿಡ್ರಿ, ಎರಡು ಸೀರೆ ತೊಗೋಬೇಕು ನೋಡಿ. ಕಲರ್ ನೋಡ್ಕೊಂಬಿಡಿ, ಕಲರ್ ನೋಡಿಕೊಂಡು ನೀವು ಸೀರೆನ ತೊಗೊಳ್ಳಿ.
ಆಮೇಲೆ ಇವು ಇಲ್ಲಿ ನೋಡಿ, 4 ಸೀರೆ, ಸಾರಿ 3 ಸೀರೆ. ಈ ಥರ ಒಂದು ಪ್ಯಾಟರ್ನ್ ಐತೆ, ಈ ಥರ ಒಂದು ಪ್ಯಾಟರ್ನ್ ಐತೆ, ಈ ಥರ ಒಂದು ಪ್ಯಾಟರ್ನ್ ಐತೆ. ಇವು 3 ಸೀರೆ ನಿಮಗೆ 1100 ರೂಪಾಯಿಗೆ. ಇವು 3 ಸೀರೆ ತೊಗೊಂಡ್ರೆ ಮಾತ್ರ 1100 ರೂಪಾಯಿ. ಮತ್ತು ಇಲ್ಲಿ ನೋಡಿ, ಈ ಥರ ಲೇಸಿನ ಸಾಡಿ. ಇವು ನಿಮ್ಗೆ 2 ಸೀರೆ ತೊಗೊಂಡ್ರೆ ನಿಮಗೆ 1798 ರೂಪಾಯಿ ಇರೋ ಸೀರೆ ನಿಮ್ಗೆ 1600 ರೂಪಾಯಿ 2 ಸೀರೆ ಕೊಡ್ತಾ ಇದ್ದೀನಿ. ಈ ಕಡೆನ ಬಾ. ಇಲ್ಲಿ ನೋಡಿ, daily wear sari with blouse ಅದಾವ. ಇವು ನಿಮ್ಗೆ 3 ಸೀರೆ ತೊಗೊಂಡ್ರೆ 1000 ರೂಪಾಯಿ. ಇಲ್ಲಿ ಬಾ, ಕಾಣಕತ್ತೈತಿ ಸೀರೆ. ಇಲ್ಲಿ ನೋಡಿ, ಬಾರ್ಡರ್ ಸಾಡಿ ಸಖತ್ತಾಗೈತೆ, ಕಲರ್ ಕಾಂಬಿನೇಷನ್. 12 ನಿಮ್ಗೆ 600 ರೂಪಾಯಿಗೆ ಒಂದು ಸೀರೆ ಅಂತ ಹೇಳಿದ್ನಿ. ಸೆಮಿ ಮೈಸೂರು ಸಿಲ್ಕ್ ಥರನೇ ಇರೋ ಸೀರೆ ಕೇವಲ ನಿಮ್ಗೆ 1800 ರೂಪಾಯಿಗೆ, 1800 ರೂಪಾಯಿಗೆ 4 ಸೀರೆ ಕೊಡತ್ತೇನೆ ರೀ. 600 ರೂಪಾಯಿ ಅಂದ್ರೆ ಎಷ್ಟಾಗತ್ತೆ ನೋಡ್ರಿ, ನೀವೇ ಲೆಕ್ಕ ಹಾಕೊಡ್ರಿ. 6 1 6, 6 2 12, 6 3 18, 6 4 2400, 2400 ರೂಪಾಯಿ ಆಗೋ ಸೀರೆನ ಕೇವಲ 1800 ರೂಪಾಯಿಗೆ ಇವು 4 ಸೀರೆ ತೊಗೋಬೇಕು. ಒಂದೊಂದೇ ಸೀರೆ ಕೇಳಿದ್ರೆ 600 ರೂಪಾಯಿಗೆ ಒಂದೇ ಬೀಳ್ತೈತಿ. ಇಲ್ಲ ನೀವು 4 ಸೀರೆ ತೊಗೋತೀರಿ ಅಂದ್ರೆ ನಿಮ್ಗೆ 1800 ರೂಪಾಯಿಗೆ 4 ಸೀರೆ ಬೀಳ್ತಾವೆ. ಮತ್ತು ಇವು ಬಂದು ನಿಮಗೆ 880 ರೂಪಾಯಿಗೆ ಒಂದು ಸೀರೆ ಕಾಟನು. ನಾನು ನಿಮಗೆ 1400 ರೂಪಾಯಿಗೆ 2 ಸೀರೆ ಕೊಡ್ತಾ ಇದ್ದೀನಿ. ಇದ್ರ ಕಲರ್ ಕಾಂಬಿನೇಷನ್ ಇಷ್ಟು ಇರ್ತಾವ, ನೋಡ್ಕೊಂಬಿಡಿ. ಕಲರ್ ಕಾಂಬಿನೇಷನ್ ನಿಮ್ಗೆ ಫೋಟೋದಲ್ಲಿ ಹಿಂದಿನ ವಿಡಿಯೋದಾಗ ಹಾಕಿದ್ದೀನಿ, ನೋಡ್ಕೊಂಬಿಡಿ. 1400 ರೂಪಾಯಿಗೆ 2 ಸೀರೆ ರೀ, ಮರಿ ಕಾಟನ್ ಸ್ಯಾರಿ ರೀ. ಇಲ್ಲಿ ನೋಡ್ರಿ, ಇವು Mysuru semi silk 1 2 3 3 colours ಅದಾವ. 2200 ರೂಪಾಯಿಗೆ 3 ಸೀರೆ. ಯಾಕೆ ಗೊತ್ತಾ, 1000 ರೂಪಾಯಿಗೆ ಒಂದು ಸೀರೆ ಇದು. 1 2 3 ಸೀರೆಗೆ 3000 ಆಗುತ್ತೆ. ನಾನು 2200 ರೂಪಾಯಿಗೆ ನಿಮಗೆ 3 ಸೀರೆ ಕೊಡ್ತಾ ಇದ್ದೀನಿ. ಇದು 1200 ರೂಪಾಯಿ ಮಾರೋ ಸೀರೆ ನಾನು ನಿಮಗೆ 950 ರೂಪಾಯಿ ಕೊಡ್ತಾ ಇದ್ದೀನಿ. ಇದ್ರೊಳಗೆ ಇವು 3 ಕಲರ್ ಅದಾವ. ಒಂದಕ್ಕೆ 950 ರೂಪಾಯಿ, 950, 950, 1200 ರೂಪಾಯಿಗೆ ಒಂದು ಸೀರೆ 950 ರೂಪಾಯಿ. ಇಲ್ಲಿ ನೋಡಿ, ರಾಯಲ್ ಬ್ಲೂ 1200 ರೂಪಾಯಿ ಸಾಡಿ ನಿಮಗೆ 1050 ರೂಪಾಯಿ. ಕಲರ್ ನೋಡ್ಕೊಂಬಿಡ್ರಿ, 1050 ರೂಪಾಯಿ, 1050 ರೂಪಾಯಿ, 1050 ರೂಪಾಯಿ. ಸೇಮ್ ಇವೆಲ್ಲ 1050 ರೂಪಾಯಿ ಒಂದು ಸೀರೆ. ಕನ್ಫ್ಯೂಸ್ ಮಾಡ್ಕೊಬೇಡ್ರಿ, 1050 ರೂಪಾಯಿ ಆಫರಲ್ಲಿ 1050 ರೂಪಾಯಿ, 50 ರೂಪಾಯಿ. ಎಲ್ಲ 1200 ರೂಪಾಯಿ ಕೊಡೋ ಸೀರೆ ನಿಮಗೆ 1050 ರೂಪಾಯಿಗೆ ಸಿಗ್ತಾ ಇದಾವೆ. ದೀಪಾವಳಿ ಆಫರು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. All over India free shipping ಇರ್ತೈತಿ. ಫೋಟೋ ಕೇಳಕ್ಕೆ ಹೋಗ್ಬೇಡ್ರಿ, ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ನೋಡ್ರಿ, ನಿಮಗೆ ಒಂದು ಪೀಸ್ ಸಾಡಿ ನಿಮ್ಗೆ ಈ ಥರ ಪ್ರೈಸ್ ಹೇಳ್ಬಿಡ್ತೀನಿ, 710 ರೂಪಾಯಿ. ಇದಕ್ಕೆ ನಾನು 1100 ರೂಪಾಯಿ ಅಂದ್ರೆ 1420 ರೂಪಾಯಿ ಆಗುತ್ತೆ ಎರಡು ಸಾರಿಗೆ. 1100 ರೂಪಾಯಿಗೆ ಇವನ್ ಎರಡು ಸಾರಿ ಕೊಡ್ತಾ ಇದ್ದೀನಿ. ಕಲರ್ ಎಲ್ಲ ಸೇಮ್ ಕಲರ್ ಅದಾವ, ಸಾಡಿ ನೋಡ್ಕೊಂಬಿಡ್ರಿ. 1100 ರೂಪಾಯಿಗೆ ಎರಡು ಸಾರಿ ಕೊಡ್ತಾ ಇದ್ದೀನಿ.
ಮತ್ತು ಇದು ನಿಮ್ಗೆ ಗೊತ್ತಿರಬೇಕು, ಈ ಸೀರೆ ಬಂದು royal blue semi Mysuru silk sari. ನಾನು 1000 ರೂಪಾಯಿ 1200 ರೂಪಾಯಿ ಮಾರಿದ್ದೀನಿ. ಈಗ ಎರಡು ಸೀರೆ ತೊಗೊಂಡ್ರೆ ನಿಮ್ಗೆ 2000 ಆಕತಿ. ನಾನು ನಿಮ್ಗೆ 1700 ರೂಪಾಯಿಗೆ ಎರಡು ಸಾರಿ ಕೊಡ್ತಾ ಇದ್ದೀನಿ. ಒಂದು ತೊಗೊಂಡ್ರೆ ಕೊಡಲ್ಲ, 1000 ರೂಪಾಯಿನೇ ಕೊಡ್ತೀನಿ. ಎರಡು ಸೀರೆ ತೊಗೊಂಡ್ರೆ 1700 ರೂಪಾಯಿ ಕೊಡ್ತೀನಿ. ಇದು ಬುಟ್ಟ ಸಾರಿ ನೋಡ್ರಿ, ಚೌಕ್ ಚೌಕ್ ಸ್ಟಾರ್ ಬುಟ್ಟ ಸಾರಿ. ಇದು ಬಂದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸ್ಮೂತ್ ಆಗಿದೆ. ನಾನು ಇದನ್ನು 1200ರಿಂದನೂ ಮಾರಿದ್ದೀನಿ, ಇಂಥ ಕ್ವಾಲಿಟಿ ಮೇಲೆ ಇರ್ತವೆ. ಈಗ ಇದು 800 ರೂಪಾಯಿ ರೇಟು, 700 ರೂಪಾಯಿ ಕೊಡ್ತಾ ಇದ್ದೀನಿ. ಒಂದೇ ಪೀಸ್ ಐತೆ, ತೊಗೊಂಬಿಡಿ ಯಾರು ಬೇಕೋ ಅವರು. ಇಲ್ಲಿ ನೋಡ್ರಿ, ಇದ್ರೊಳಗೆ ಸ್ಟೋನಿಂದು ಸಾಫ್ಟ್ ಸಿಲ್ಕ್ ಸಾರಿ ಬಂದು ನಿಮಗೆ 890 ರೂಪಾಯಿ ರೇಟ್ ಇತ್ತು. ನಾನು 1500 ರೂಪಾಯಿಗೆ ಎರಡು ಸಾರಿ ಕೊಡ್ತಾ ಇದ್ದೀನಿ. ಎರಡೇ ಉಳಿದು ಬಿಟ್ಟವ, ಆಫರಲ್ಲಿ ತೊಗೊಂಬಿಡಿ. 1000 ರೂಪಾಯಿಗೆ ಮೂರು ಸೀರೆ ರೀ, 1000 ರೂಪಾಯಿಗೆ ಮೂರು ಸೀರೆ ನೋಡ್ರಿ. ಡೈಲಿ ವೇರ್ ಸಾರಿ ಬಂದು ನಿಮಗೆ 1000 ರೂಪಾಯಿಗೆ ಮೂರು ಸೀರೆ ಬೀಳ್ತಾವ. ನಿಮ್ಗೆ ತೋರಿಸ್ತೀನಿ ಒಂದು ಸೀರೆ ನೋಡ್ರಿ. 1000 ರೂಪಾಯಿಗೆ ಎಷ್ಟು ಒಳ್ಳೆ ಕ್ವಾಲಿಟಿ ನೋಡ್ರಿ, ಸೀರೆ ನೋಡ್ಕೊಂಬಿಡ್ರಿ. 1000 ರೂಪಾಯಿಗೆ ಮೂರು ಸೀರೆ ವಿತ್ ಬ್ಲೌಸು ಐತಿ, ರನ್ನಿಂಗ್ ಬ್ಲೌಸ್ ಇದ್ರ ಜೊತೆ 1000 ರೂಪಾಯಿಗೆ ಮೂರು ಸೀರೆ ಕೊಡ್ತಾ ಇದ್ದೀನಿ. ಮತ್ತು ಇವು ನಿಮ್ಗೆ ಇವು ನೈಟಿ ಬಂದು ಮದರ್ಸ್ ನೈಟಿ ಅಂತೇಳಿ ಇರ್ತಾವ. ಅವು ನಮ್ಮಂಥವ್ರು ಯೂಸ್ ಮಾಡ್ಬೋದು, ಮದರ್ಸ್ ನೈಟಿ ಹಾಲು ಕುಡ್ಸೋ ಮಕ್ಕಳಿಗೂ ಯೂಸ್ ಮಾಡ್ಬೋದು. ನಿಮಗೆ ಇದು 1800 ರೂಪಾಯಿಗೆ ನಾಲ್ಕು ಸಾರಿ, ನಾಲ್ಕು ನೈಟಿ ಇತ್ತು. ಸೊ ನಾನು 1400 ರೂಪಾಯಿಗೆ ನಾಲ್ಕು ನೈಟಿ ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಇದನ್ನು ಫುಲ್ ಫೋಟೋ ಹಾಕಿದ್ದೀನಿ, ನೋಡ್ಕೊಂಬಿಡಿ. 1400 ರೂಪಾಯಿಗೆ, ಸಾರಿ, 1600 ರೂಪಾಯಿಗೆ ನಾಲ್ಕು ನೈಟಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, 1450 ರೂಪಾಯಿ ಇರೋ ಸಾರಿ ನಿಮಗೆ 1280 ರೂಪಾಯಿ ಕೊಡ್ತಾ ಇದ್ದೀನಿ. ಸೆಮಿ ಮೈಸೂರು ಸಿಲ್ಕು, ಕಲರ್ ನೋಡ್ಕೊಂಬಿಡ್ರಿ. 1280, ಎಲ್ಲ ಸೇಮ್ ರೇಟ್ ಇವು. ಒಂದೊಂದು ಪೀಸಿಗೆ ಮತ್ತು ಒಂದೊಂದು ಪೀಸಿಗೆ 1280 ಆಫರಲ್ಲಿ, ದೀಪಾವಳಿ ಆಫರಲ್ಲಿ 1450 ರೂಪಾಯಿ ಇರೋ ಸೀರೆ 1280 ರೂಪಾಯಿ ಬಿದ್ದ ರೇಟಿಗೆ ಕೊಟ್ಬಿಡ್ತಾ ಇದ್ದೀನಿ. ಕಲರ್ ನೋಡ್ಕೊಂಬಿಡಿ. ಇವು ನೋಡಿ ಗಂಗಾ ಪಟ್ಟು ಸಾರಿ ನಿಮಗೆ 1100 ರೂಪಾಯಿಗೆ ಎರಡು ಸೀರೆ ಕೊಡ್ತಾ ಇದ್ದೀನಿ. ಕೇವಲ 1100 ರೂಪಾಯಿಗೆ ಎರಡು ಸೀರೆ. ಇದು ಬಂದು ಒಂದು ಪೀಸಿಗೆ ನಿಮಗೆ 1200 ರೂಪಾಯಿ ಬೀಳುತ್ತೆ. ಇದ್ರ ಕಲರ್ ತೋರಿಸ್ಬಿಡ್ತೀನಿ. ನಾನು ನಿಮಗೆ ಎರಡು ಸಾರಿ ತೊಗೊಂಡ್ರೆ 2250 ರೂಪಾಯಿ ಕೊಡ್ತೀನಿ. ಯಾಕಂದ್ರೆ ಎರಡು ಸಾರಿ ತೊಗೊಂಡ್ರೆ 200 400 ರೂಪಾಯಿ ಆಕೈತಿ, 2400 ಆಕೈತಿ. ನಾನು ನಿಮಗೆ 2200 ರೂಪಾಯಿ 250 ರೂಪಾಯಿ ಮಾತ್ರ ರೀ. ಕಲರ್ ನೋಡ್ಕೊಂಬಿಡಿ. ಕೇವಲ ನಿಮಗೆ ಎರಡು ಸೀರೆ ತೊಗೊಂಡ್ರೆ ಕೇವಲ ರೀ 2400 ರೂಪಾಯಿ ಆಗೋ ಇದರಲ್ಲಿ ನಿಮ್ಗೆ 2250 ರೂಪಾಯಿಗೆ ಎರಡು ಸೀರೆ ಸಿಗ್ತಾ ಇದ್ದಾವೆ. ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಟ್ರೆ ಸಖತ್ತಾಗಿದಾವೆ. ಇದ್ರೊಳಗೆ ಕಲರ್ ನೋಡ್ಕೊಂಬಿಡ್ರಿ, ಪೋಸ್ಟರ್ ಯಾವ ಥರ ಇರ್ತದೋ ಅದೇ ಥರ 2D pattern ಒಳಗೆ ಹೊಸ್ದಾಗಿ ಬಂದಿರೋ ಕಲರ್ ನೋಡ್ಕೊಂಬಿಡ್ರಿ. ನೋಡ್ರಿ ಕಲರ್ ಸಖತ್ತಾಗದವಲ್ಲ.
ಆಯಿತು, ಇಷ್ಟೆಲ್ಲ ನಿಮ್ಗೆ ಆಫರ್ ಒಳಗೆ ಕೊಡ್ತಾ ಇದ್ದೀನಿ. ದೀಪಾವಳಿ ಆಫರಕ್ಕೆ ಬಿದ್ದದ ರೇಟಿಗೆ ಕೊಡ್ತಾ ಇದ್ದೀನಿ. ಸೊ ನಾನು ವೀಡಿಯೋದಲ್ಲಿ ನೀವು ನೋಡ್ಕೊಂಬಿಡಿ. All over India free shipping ಇರ್ತೈತಿ. ಮತ್ತು ಎಷ್ಟು ರೇಟ್ ಬಿದ್ದಿರ್ತೈತಿ ಮತ್ತು ನಿಮ್ಗೆ ಅಷ್ಟೇ ರೇಟ್ನಾಗ ಕೊಡಾಕತ್ತೀನಿ. ಕಮ್ಮಿ ಪ್ರೈಸ್ ಒಳಗೆ ಸೀರೆ ಬಂದದ ರೇಟ್ ಒಳಗೆ ನಿಮ್ಗೆ ಕೊಟ್ಟು ಖಾಲಿ ಮಾಡ್ಕೊಳತ್ತೀನಿ. ಬೇಗ ಬೇಗ ಬುಕ್ ಮಾಡ್ಕೊಂಬಿಡ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತಲ್ಲ, 9036882501ಗೆ ವಾಟ್ಸಪ್ ಮಾಡಿ ನೀವು ಫೋಟೋ ಕಳಿಸ್ಬಿಟ್ಟು ನಾ ಆವಾಗ ಸೀರೆ ಕೇಳಿ. ಫೋಟೋ ಕಳಿಸಿ ಫೋಟೋ ಕಳಿಸಿ ಅನ್ನೋಕೆ ಹೋಗ್ಬೇಡಿ. ನೀವು ಸೀರೆ ನನ್ನ ವಿಡಿಯೋದಲ್ಲಿ ತೋರಿಸಿದ್ದನ್ನ ನಾನು ಫೋಟೋ ಕಳಿಸ್ಬಿಟ್ಟು ಈ ಸೀರೆ ಎಷ್ಟು ಮೇಡಮ್ ಅಂತ.